ನನಗೆ ಸಿನಿಮಾ ಸಿನಿಮಾ ರಿಲೀಸು ಅವಾಗ ಜನವರಿ ಟೈಮಲ್ಲಿ ಸಿಕ್ಕಿದ್ಬಿಟ್ರೆ ಇವತ್ತವರೆಗೂ ನನಗೊಂದು ಮೆಸೇಜು ಇಲ್ಲ, ನನಗೊಂದು ಫೋನು ಇಲ್ಲ ಬಿಡಿ.
ರೀಸನ್ನೇ ಇಲ್ವಲ್ಲ.
ಸೊ ನಾವು ಮಾತಾಡಿದ್ದು ಇಲ್ಲ. ನಾವು ಬಿಗಿನಿಂಗ್ನಿಂದ ಅವರ ಮ್ಯಾನೇಜರ್ಗಳ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡು ಬಂದ್ವಿ. ಅವರ ಮ್ಯಾನೇಜರ್ಗಳು ಈಗೇನು ಹೇಳ್ತಾ ಇದ್ದಾರೆ, ಈಗ ನಮ್ಗೆ ಸಿಗ್ತಾ ಇಲ್ಲ, ಬ್ಯುಸಿ ಇದ್ದಾರೆ, ಬ್ಯುಸಿ. ನಾನು ಕನ್ನಡದಲ್ಲಿ ಸರಿ ಸುಮಾರು ನೂರೈವತ್ತು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ವಿಷ್ಣುವರ್ಧನ್ ಸರ್ ಇದ್ದ ಹಿಡಿದು ವಿನೋದ್ ಪ್ರಭಾಕರ್ ಅವ್ರಿಗೂ ಆ್ಯಕ್ಟ್ ಮಾಡಿದ್ದೀನಿ. ನಾವು ಎರಡೆರಡು ಕಾಲ್ ಶೀಟಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಒಂದು ಸಿನಿಮಾ ಪ್ರಮೋಷನ್ಗೆ ಹೋಗೋಕ್ಕಾಗದಷ್ಟು ಬ್ಯುಸಿ ನಾವು ಯಾರನ್ನೂ ನೋಡಿಲ್ಲ. ಶಿವಣ್ಣ ಅವರ ಸಿನಿಮಾ ಪ್ರಮೋಷನ್ ಅಷ್ಟೇ ಅಲ್ಲ, ಅವರ ಸಿನಿಮಾಗಳ ಜೊತೆಗೆ ಬೇರೆ ಸಿನಿಮಾ ಪ್ರಮೋಷನ್ಸಿಗೆ ಬರ್ತಾರೆ. ಉಪೇಂದ್ರ ಸರ್ ಬರ್ತಾರೆ. ಈಗ ಮೊನ್ನೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳಿದ್ವಿ. ಶಿವಣ್ಣ ನಾಳಿದ್ದು ಮೈಸೂರಲ್ಲಿ ಗುರುವಾರ ಸಂಜೆ ಅವ್ರ ಶಾಲಾ ಮಕ್ಕಳ ಜೊತೆ ನೋಡ್ತಾ ಇದ್ದಾರೆ ಶಿವಣ್ಣ ಗೀತಕ್ಕ. ಉಪೇಂದ್ರ ಸರ್ ಭಾನುವಾರ ಹೈದರಾಬಾದಿನ ಶೂಟಿಂಗ್ ಮುಗಿಸ್ಕೊಂಡು ನೇರವಾಗಿ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಓರಿಯನ್ ಮಾಲ್ಗೆ, ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು, ಬೆಂಬಲಿಸ್ಬೇಕು ಅಂತ. ರಾಜ್ ಬಿ ಶೆಟ್ಟಿ ಅವರು ಶುಕ್ರವಾರ ಸಿನಿಮಾ ನೋಡ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಈ ಸಿನಿಮಾಗೂ ಸಂಬಂಧ ಇಲ್ಲ, ಅವರಿಗೂ ಈ ಭಾಷೆಗೂ ನಮ್ಮ ಸಿನಿಮಾಗಷ್ಟೇ ಸಂಬಂಧ. ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಬೇಕು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಈ ಸಪೋರ್ಟ್ ಮಾಡ್ತಿರೋ ಕಾಲದಲ್ಲಿ ನಮ್ಮ ಚಿತ್ರದ ನಾಯಕಿಯೇ ಆ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದೆ ಇಲ್ಲಿವರೆಗೂ ನೋಡಿ. ಆಲ್ರೆಡಿ ಸಿನಿಮಾ ಇವತ್ತು ಲೆವೆಂತ್ ಡೇ ರನ್ ಆಗ್ತಾ ಇದೆ. ಪ್ರಮೋಷನ್ನ ನಾವು ಕಳೆದ ಅರವತ್ತು ದಿನಗಳಿಂದ ಮಾಡ್ತಾ ಇದ್ದೀವಿ. ಅರವತ್ತು ದಿನದಿಂದ ಈಗ ಅದು ಈಗ ಹನ್ನೊಂದು ಈಗ ರನ್ ಆಗಿರೋದು ಹನ್ನೊಂದು ದಿನ ನೋಡೋದು, ಎಪ್ಪತ್ತೊಂದು ದಿನದಲ್ಲಿ ಒಂದಿನ ಫ್ರೀ ಇರಲಿಲ್ವ ನೀವು? ಈಗಲೂ ನಿನ್ನೆ ಬೆಳಿಗ್ಗೆ ಕೇಳಿದ್ದೀವಿ, ಆಯಿತು ಸರಿ ನೀವು ಫ್ರೀ ಇರೋ ಡೇಟ್ ಕೊಡಿ, ಸಕ್ಸಸ್ ಮೀಟ್ ಮಾಡಬೇಕಾಗಿತ್ತು, ನೀವು ಫ್ರೀ ಇರೋ ಡೇಟ್ ಕೊಡಿ, ಅವಾಗ ಮಾಡ್ತೀವಿ. ಅದಕ್ಕೂ ರೆಸ್ಪಾಂಡ್ ಮಾಡಿಲ್ಲ. ಸೊ ಇದನ್ನು ಮೀರಿ ಕಾಯೋ ತಾಳ್ಮೆ ನಮಗಿಲ್ಲ. ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕೊಂಡು ನಿರ್ಮಾಪಕರು ಸಿನಿಮಾ ಮಾಡಿ ನಾವು ಕಷ್ಟಪಟ್ಟಿದ್ವಿ. ಈಗ ನಾನು ಕೇಳ್ತಾ ಇಲ್ಲ ಬನ್ನಿ ಅಂತ, ನಿರ್ಮಾಪಕರು ಕೇಳ್ತಾ ಇಲ್ಲ ಬನ್ನಿ ಅಂತ, ಪ್ರೇಕ್ಷಕರು ಕೇಳ್ತಾ ಇದ್ದಾರೆ ಎಲ್ಲಿ ಸರ್ rachita ram ಅವರು, ನೀವು ಬರ್ತೀರಾ ಅವ್ರು ಬರಲ್ಲ. ಪತ್ರಕರ್ತರು ಕೇಳ್ತಾ ಇದ್ದಾರೆ ಎಲ್ಲಿ rachita ram ಅವ್ರು ಯಾಕೆ ಪ್ರಮೋಷನ್ ಬರ್ತಿಲ್ಲ? ಇದಕ್ಕೆ ಉತ್ತರ ಏನಂತ ಹೇಳೋದು ನಾವು? ನಾನು ಇದುವರೆಗೂ ಹನ್ನೊಂದು ಸಿನಿಮಾ ಮಾಡಿದ್ದೀನಿ. ಹನ್ನೊಂದು ಸಿನಿಮಾದಲ್ಲಿ ರಮ್ಯಾ ಅವರಿಂದ ಹಿಡಿದು ನಿತ್ಯ ಮೆನನ್, ಭಾವನಾ ಮೆನನ್, ಅನುಸಿತಾರ, ತಮನ್ನವರೆಗೂ ನಾನು ಕ್ಯಾಶ್ ಮಾಡಿದ್ದೀನಿ. ಎಲ್ಲರೂ ನಾವು ಕರೆದ ತಕ್ಷಣ ಪ್ರಮೋಷನ್ ಬರ್ತಾರೆ, ಸಿನಿಮಾಗಳು ಸಪೋರ್ಟ್ ಮಾಡ್ತಾರೆ. ಇವ್ರಿಗೆ ಏನಾಗಿದೆ ಅನ್ನೋ ಕ್ಲಾರಿಟಿ ನಮಗೆ ಬೇಕು. ಹಾಗಾಗಿ ನಮ್ಮ ಚೇಂಬರು ಅವರನ್ನು ಕರೆಸಿ ಕೂರಿಸಿ ಬುದ್ಧಿ ಹೇಳಿ ಕಠಿಣ ಕ್ರಮ ತಗೋಬೇಕು. ಇನ್ಮೇಲೆ ಈ ಥರದ ಒಂದು ಅನ್ಯಾಯ ಯಾವ ನಿರ್ಮಾಪಕರಿಗೂ ಆಗಬಾರ್ದು, ಯಾವ ನಿರ್ದೇಶಕನಿಗೂ ಆಗಬಾರ್ದು, ಯಾವ ಚಿತ್ರತಂಡಕ್ಕೂ ಆಗಬಾರ್ದು.